ಅಧಿಕಾರದ ಹಪಾಹಪಿಗೆ ಬಿದ್ದಿರುವ ಕಾಂಗ್ರೆಸ್ ಪಕ್ಷ ಇಂದು ರಾಜಕೀಯ ವಿರೋಧದ ಎಲ್ಲಾ ಮಿತಿಗಳನ್ನ ದಾಟಿದೆ. ಮೋದಿ ನಿನ್ನ ಸಮಾಧಿ ತೋಡುತ್ತೇವೆ ಎಂಬಂತಹ ಘೋಷಣೆಗಳು ಕೇವಲ ಟೀಕೆಗಳಲ್ಲ, ಇದು ಭಾರತದ ಪ್ರಜಾಪ್ರಭುತ್ವದ ಮೇಲೆ ನಡೆದ ನೇರ ದಾಳಿ. ಪ್ರಧಾನಮಂತ್ರಿ ಸ್ಥಾನವೆಂದರೆ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅದು ನೂರ ನಲವತ್ತು ಕೋಟಿ ಭಾರತೀಯರ ಆಶಯ, ನಂಬಿಕೆ ಮತ್ತು ಜನಾದೇಶ. ಆಡಳಿತ ನೀತಿಗಳನ್ನ ಪ್ರಶ್ನಿಸುವುದು ಪ್ರಜಾಸತ್ತಾತ್ಮಕ ಮಾರ್ಗ. ಆದರೆ ಜನರಿಂದ ಆಯ್ಕೆಯಾದ ನಾಯಕನ ಜೀವಕ್ಕೆ ಬೆದರಿಕೆ ಹಾಕುವುದು ಯಾವ ನ್ಯಾಯ? ಇಂತಹ ಕೀಳುಮಟ್ಟದ ಪ್ರಚೋದನಕಾರಿ ಹೇಳಿಕೆಗಳು ಕಾಂಗ್ರೆಸ್ಗೆ ಹೊಸದಲ್ಲ. ಕಾಂಗ್ರೆಸ್ಗೆ ಇದು ಅಭ್ಯಾಸ, ಅದರ ಇತಿಹಾಸವೇ ಅಂತದ್ದು. ಈ ಹಿಂದೆಯೂ ರಾಜಾ ಪಟೇರಿಯಾ ಅವರು ಸಂವಿಧಾನ ಉಳಿಸಬೇಕಿದ್ದರೆ ಮೋದಿ ಅವರನ್ನ ಕೊಲ್ಲಲು ಸಿದ್ಧರಾಗಿ ಎಂದಿದ್ರು.
संविधान यदि बचाना है तो मोदी की हत्या करने के लिए तत्पर रहो। हत्या इन the sense कराने का नाम।
ಬೇಳೂರು ಗೋಪಾಲಕೃಷ್ಣ ಅವರು ಪ್ರಧಾನಿಯವರ ಹತ್ಯೆಯ ಬಗ್ಗೆ ಪ್ರಚೋದನಕಾರಿ ಮಾತುಗಳನ್ನಾಡಿದ್ರು. ಸಾವಿನ ವ್ಯಾಪಾರಿ, ನೀಚ, ನರಹಂತಕ ಎಂಬಂತಹ ಹಿಂಸಾತ್ಮಕ ಮಾತುಗಳು ಇಡೀ ದೇಶವನ್ನೇ ತಲೆ ತಗ್ಗಿಸುವಂತೆ ಮಾಡಿವೆ.
ನಿಮಗೆ ತಾಕತ್ತಿದ್ರೆ ನಿಮ್ಮ ಮೋದಿ ಅವ್ರನ್ನ ಗುಂಡಿಟ್ಟು ಸಾಯ್ತೀರಿ. ನಿಮಗೆ ತಾಕತ್ತಿದ್ರೆ ನಿಮ್ಮ ಮೋದಿ ಅವ್ರನ್ನ ಗುಂಡಿಟ್ಟು ಸಾಯ್ತೀರಿ.
ಪ್ರಧಾನಿ ಮೋದಿಯವರು ಬಡವರಿಗಾಗಿ, ದೇಶದ ರಕ್ಷಣೆಗಾಗಿ ಹಗಲಿರುಳು ದುಡಿಯುತ್ತಿದ್ದಾರೆ. ಆದರೆ ಕಾಂಗ್ರೆಸ್ಸಿಗರು ದಿನವಿಡೀ ಮಾಡುತ್ತಿರುವುದು ಒಂದೇ ಕೆಲಸ, ನರೇಂದ್ರ ಮೋದಿಯವರ ಬಗ್ಗೆ ವಿಷ ಕಾರುವುದು. ಅಧಿಕಾರಕ್ಕಾಗಿ ಇಷ್ಟು ಕೆಳಮಟ್ಟದ ರಾಜಕೀಯ ಭಾರತದ ಘನತೆಗೆ ತಕ್ಕದ್ದಲ್ಲ. ನೆನಪಿರಲಿ, ಭಾರತ ಬೆದರಿಕೆಗಳಿಂದ ನಡೆಯುವ ದೇಶವಲ್ಲ. ಭಾರತ ಅಭಿವೃದ್ಧಿ, ಗೌರವ ಮತ್ತು ದೃಢ ನಾಯಕತ್ವವನ್ನ ಆಯ್ಕೆ ಮಾಡುವ ದೇಶ. ಈ ರೀತಿಯ ಅಸಭ್ಯತೆಗಳಿಗೆ ಭಾರತದ ಜನತೆ ತಕ್ಕ ಉತ್ತರವನ್ನ ಕಲಿಸಲಿದ್ದಾರೆ.